ಮಾಡ್ಕೊಳ್ಳೋಣ. ಫಸ್ಟಿಗೆ ಶೋಲ್ಡರ್ ಎಷ್ಟಕ್ಕಿತ್ತು? 15 ಇಂಚಿನ ಶೋಲ್ಡರ್ನ ನಾವು ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ವಿ, ಓಕೆನಾ? 15 ಇಂಚಿನ ಶೋಲ್ಡರ್ ಅಂತಂದರೆ ಅದರ ಅರ್ಧ 7.5 ಇಂಚು. ಸೊ ಇದು ಕಾಮನ್ ಆಗಿ ನಾವು ಎಲ್ಲರೂ ಇಟ್ಕೊಳ್ತಕ್ಕಂಥದ್ದೇ. ಸೊ ಓಕೆನಾ, 7.5 ಇಂಚನ್ನು ನಾವು ಇಟ್ಕೊಳ್ತೀವಿ. ಇದನ್ನು ಅಡ್ಜಸ್ಟ್ಮೆಂಟ್ ಯಾವ ರೀತಿ ಮಾಡಬೇಕು ಅಂತಂದರೆ ನೋಡಿ, ಈಗ ಫ್ರಂಟಲ್ಲಿ ನಮಗೆ ಬೋಟ್ ನೆಕ್ ಇದೆ ಅಂತಂದರೆ ಬೋಟ್ ನೆಕ್ ಅಂತ ನಾವು ಕಾಮನಾಗಿ ಎಷ್ಟು ಇಡ್ತೀವಿ? 3.5 ಇಂಚು ಅಥವಾ 4 ಇಂಚು ಇಡ್ತೀವಿ. ಈಗ ನಾನು 4 ಇಂಚಿಗೆ ಇಟ್ಕೊಳ್ತಾ ಇದ್ದೀನಿ. ಸೊ 4 ಇಂಚಿನ ಬೋಟ್ ನೆಕ್ನ ನಾನು ಇಟ್ಕೊಂಡಾಗ ಫ್ರಂಟಲ್ಲಿ ಶೋಲ್ಡರಲ್ಲಿ ಏನು ಚೇಂಜಸ್ ಆಗುತ್ತೆ ಅದು ತುಂಬಾ ಮ್ಯಾಟ್ರ್ ಆಗುತ್ತೆ. ಈ ಶೋಲ್ಡರಲ್ಲಿ ಯಾವ ರೀತಿ ಚೇಂಜ್ ಆಗುತ್ತೆ? ನಾನು ಹೇಳಿದೆ ಕಾಲು ಇಂಚನ್ನು ಮೈನಸ್ ಮಾಡಬೇಕು ಎವ್ರಿ 1 ಇಂಚ್ಗಂತ. ಅದನ್ನು ಫಾಲೋ ಮಾಡಿದ್ರೆ ಇಲ್ಲಿ 1 ಇಂಚನ್ನು ಮೈನಸ್ ಮಾಡಬೇಕಾಗತ್ತೆ ಫ್ರಂಟಲ್ಲಿ. ಸೊ ಎಷ್ಟಕ್ಕಾಯಿತು ಈಗ? 6.5 ಇಂಚಿಗೆ ಇದು ಮೈನಸ್ ಆಯಿತು, ಓಕೆನಾ? ಫ್ರಂಟಲ್ಲಿ 6.5 ಇಂಚಿಗೆ ಇದು ಮೈನಸ್ ಆಯಿತು. 6.5ಯಿಂದ ನಾವು ಆರ್ಮೋಲ್ ಡೌನಿಂಗನ್ನು ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಬೇಕಾಗತ್ತೆ. ಆರ್ಮೋಲ್ ಡೌನಿಂಗ್ ಎಷ್ಟು ಇಟ್ಕೊಂಡಿದ್ವಿ? 6.25 ಇಂಚ್ ಇಟ್ಕೊಂಡಿದ್ವಿ. ಫ್ರಂಟ್ ಆದ ಕಾರಣ ಒಂದು 1/4 ಇಂಚ್ ಇನ್ಕ್ರೀಸ್ ಮಾಡಿ, ಏನೂ ತೊಂದರೆ ಇಲ್ಲ. ಸೊ 6.5 ಅಡಿ ಟಕ್ಸ್ ಬೇರೆ ಹಿಡಿತಾ ಇರ್ತೀವಿ, ಟೈಟ್ನೆಸ್ ಅನ್ನೋದು ಬರೋಲ್ಲ. ಸೊ ಯಾವಾಗ ಟೈಟ್ನೆಸ್ ಅನ್ನೋದು ಬರುತ್ತೆ, ಆಟೋಮೆಟಿಕ್ ರಿಂಕಲ್ಸ್ ಅನ್ನೋದು ಸ್ಟಾರ್ಟ್ ಆಗ್ತಾ ಬರುತ್ತೆ. 6.5 ಇಟ್ಕೊಳ್ಳಿ, ಓಕೆನಾ? ಒಂದು 1/4 ಇಂಚು ಇನ್ಕ್ರೀಸ್ ಮಾಡಿ, ಏನೂ ತೊಂದರೆ ಇಲ್ಲ, ಏನೂ ಸಮಸ್ಯೆ ನಿಮಗೆ ಬರೋದೇ ಇಲ್ಲ, ಓಕೆನಾ? ಇದಾದ ನಂತರ ನಮಗೆ ಇಲ್ಲಿ 6.5ಯಿಂದ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ನೋಡಿ, ಅದಕ್ಕೆ ಹೇಳಿದ್ದು ಎಲ್ ಸ್ಕೇಲ್ ಇತ್ತು ಅಂತಂದರೆ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಬರಲ್ಲ, ನೀಟಾಗಿ ಕಂಪ್ಲೀಟ್ ಆಗುತ್ತೆ. ಜಸ್ಟ್ 40 ಏನು 50 ರುಪೀಸ್ ಸಿಕ್ಬಿಡುತ್ತೆ ನಿಮಗಿದು, ತೆಗೆದುಕೊಳ್ಳಿ, ತುಂಬಾ ಯೂಸ್ ಆಗುತ್ತೆ. ಇದಾದ ನಂತರ ಶೋಲ್ಡರ್, ನಾವು ಈ ವಿಡಿಯೋದಲ್ಲಿ ಅಂದರೆ ಬ್ಯಾಕಲ್ಲಿ ಶೋಲ್ಡರ್ ನಮಗೆ ಎಷ್ಟು ಇಟ್ಕೊಂಡಿದ್ದೀವಿ? ಶೋಲ್ಡರ್ ನಮಗೆ 5.25 ಇಂಚು ಬರ್ತಾ ಇದೆ. ಡೀಪ್ 10 ಇಂಚು ಇತ್ತು ಅಂದರೆ ನಮಗೆ 5 ಇಂಚು ಬರ್ತಾ ಇತ್ತು. ಸೊ ಡೀಪ್ 9 ಇಂಚು ಇಟ್ಕೊಂಡಿದ್ದೀವಿ, ಆದ ಕಾರಣ 5.25 ಇಂಚು ಬರ್ತಾ ಇದೆ. ಇಲ್ಲಿ ನಮಗೆ 5.25 ಇಂಚು ಅಂದರೆ ಶೋಲ್ಡರ್ ನಾವು ಈ ರೀತಿ ಇಟ್ಕೊಂಡಾಗ ಎಷ್ಟೊಂದು ಗ್ಯಾಪ್ ನಮಗೆ ಹೊಡೆತ ಬೀಳುತ್ತೆ, ಓಕೆನಾ? ಆಗ ಏನು ಮಾಡಬೇಕು? ಆಲ್ರೆಡಿ ನಾನು ಹೇಳಿದ್ದೆ 6.5 ಇಂಚಿಗೆ ನಾವು ಇಟ್ಕೊಂಡಿದ್ದೀವಿ. ಈಗ ಕನ್ಸಿಡರ್ ಎಲ್ಲಿಂದ ಮಾಡಬೇಕು ಅಂದರೆ ಶೋಲ್ಡರ್ ವಿಡ್ತ್, ಇದನ್ನು ನಾವು ಶೋಲ್ಡರ್ ವಿಡ್ತ್ ಅಂತ ಹೇಳ್ತೀವಿ ಸ್ನೇಹಿತರೆ, ಓಕೆನಾ? ಇದು ಶೋಲ್ಡರ್ ವಿಡ್ತ್. ನೆಕ್ ವಿಡ್ತನ್ನು ಯಾವುದೇ ಕಾರಣಕ್ಕೂ ಜಡ್ಜ್ ಮಾಡ್ಲಿಕ್ಕೆ ಹೋಗಬೇಡಿ. ನೆಕ್ ವಿಡ್ತಕ್ಕಂಥದ್ದು ನಾವು ಶೋಲ್ಡರ್ ಪಟ್ಟಿ ಎಷ್ಟು ತೆಗೆದುಕೊಳ್ತೀವಿ ಅದರಿಂದ ನಮಗೆ ಸಿಕ್ಕಿಬಿಡುತ್ತೆ. ಸೊ ನೆಕ್ ವಿಡ್ತ್ಗೋಸ್ಕರನೇ ನಿಮ್ಮ ಮೈಂಡನ್ನು ಅಲ್ಲೇ ಇಟ್ಕೊಂಡು ಕುತ್ಕೊಳ್ಬೇಡಿ. ಸೊ ಶೋಲ್ಡರ್ ವಿಡ್ತಿಗೆ ನೀವು ಪ್ರಿಫರೆನ್ಸನ್ನು ಕೊಡಿ. ಶೋಲ್ಡರ್ ವಿಡ್ತ್ ಪ್ರಿಫರೆನ್ಸ್ ಕೊಟ್ಟರೆ ನೆಕ್ ವಿಡ್ತ್ ಆಟೋಮೆಟಿಕ್ಲಿ ಹೊರಗಡೆ ಬಂದ್ಬಿಡುತ್ತೆ. ಸೊ ನೀವು ಸಪ್ರೇಟಾಗಿ ನೆಕ್ ವಿಡ್ತಿಗೆ ನೀವು ಮೆಜರ್ಮೆಂಟ್ನ ತೆಗೆದುಕೊಳ್ಳುವಂಥ ಅವಶ್ಯಕತೆ ಇರುವುದಿಲ್ಲ. ಈಗ ನಮಗೆ ಶೋಲ್ಡರ್ ವಿಡ್ತ್ ಎಷ್ಟಿದೆ, ನಾವು ರೆಡಿ ಎಷ್ಟಕ್ಕೆ ಬೇಕಾಗಿತ್ತು ನಮಗೆ ಶೋಲ್ಡರ್ ವಿಡ್ತ್ 2.75 ಇಂಚಿದೆ. ಅಂದರೆ 2 ಇಂಚಿಗೆ ನಮಗೆ ಪಟ್ಟಿ ಬೇಕಾಗಿತ್ತು ಅಂತ ಹೇಳಿದ್ದೆ. ಸೊ 3/4 ಇಂಚು ನಾನು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ತೆಗೆದುಕೊಂಡಿದ್ದೀನಿ. ಸೊ ಇಲ್ಲಿ ಕೂಡ ಅಷ್ಟೇ ನಾವೇನು ಮಾಡಬೇಕು, ಸೇಮ್ ಅದೇ 2.75 ಇಂಚನ್ನೇ ನಾವು ಇಲ್ಲಿ ಬಿಟ್ಕೊಳ್ಬೇಕಾಗತ್ತೆ. 2.75 ಇಂಚಿಗೆ ಒಂದು ಮಾರ್ಕನ್ನು ಹಾಕಿ, 2.75 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಒಂದು ಸ್ಟ್ರೇಟ್ ಲೈನ್ನ ಹಾಕೊಂಬಿಡಿ.
ಓಕೆನಾ? ಸ್ಟ್ರೇಟ್ ಲೈನ್ ಹಾಕ್ಕೊಂಡಾಗ ನಿಮಗೆ ಇಲ್ಲಿ ಬೋಟ್ ನೆಕ್ಗೆ ನಾವು 4 ಇಂಚು ನಿಲ್ಲಿಸ್ಕೊಂಡಿದ್ದೀವಿ. ಸೊ ಇಲ್ಲಿಂದ ನಾವು ಕನ್ಸಿಡರ್ನ ಮಾಡಬೇಕಾಗತ್ತೆ. ಇಲ್ಲಿಂದ ನಾವು ಏನು ಕನ್ಸಿಡರ್ ಮಾಡಬೇಕು ಅಂತಂದರೆ 1 ಇಂಚು ಶೇಪ್ಗೋಸ್ಕರ ಬಿಟ್ಕೊಳ್ಳಿ ಇಲ್ಲಿ, ಯಾಕಂದರೆ ಶೇಪ್ ಪರ್ಫೆಕ್ಟಾಗಿ ಕುತ್ಕೊಳ್ಬೇಕು. ಸೊ ಇಲ್ಲಿಂದ ಶೇಪನ್ನು ಕೊಡಿ. ಓಕೆನಾ? ನಮಗೆ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ? ಅಪ್ಪರ್ ಚೆಸ್ಟ್ ನಮಗೆ 38 ಇಂಚ್ ಇರೋದ್ರಿಂದ ಸೊ 9.5 ಇಂಚ್ ಬೇಕಾಗತ್ತೆ. ಸೊ 9.5 ಇಂಚ್ ಮಾರ್ಕಿಂಗ್ ಒಂದು, 1.5 ಇಂಚು ನಮಗೆ ಆ್ಯಸ್ it is ಅದರ ಮಾರ್ಕಿಂಗ್ ಬೇಕಾಗತ್ತೆ. ಇದಾದ ನಂತರ ನಮಗೆ ಸೇಮ್ ಇಲ್ಲಿ ಏನು ಮಾಡಬೇಕು, ಒಂದು 1/4 ಇಂಚು ಮೈನಸ್ ಮಾಡಿಕೊಂಡು 1 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. 1 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಕರ್ವ್ ಶೇಪ್ ಸ್ಕೇಲಿಂದ ಒಂದು ಶೇಪನ್ನು ಕೊಡಿ. ಓಕೆನಾ? ಇಲ್ಲಿ ಫ್ರಂಟಲ್ಲಿ ಏನಾಗುತ್ತೆ, ನಾವು ಈ ರೀತಿ ಶೇಪನ್ನು ಕೊಟ್ಟಾಗ ನಮಗೆ ಇಲ್ಲಿ ರಿಂಕಲ್ಸ್ ಅಂತಕ್ಕಂಥದ್ದು ಬಂದೇ ಬರುತ್ತೆ. ಯಾಕಂದರೆ ಅದು ಸ್ಟ್ರೇಟ್ ಲೈನ್ ಆಗಿರೋದ್ರಿಂದ ನಮಗೆ ಯಾವುದೇ ರೀತಿಯ ಶೇಪ್ ಕುತ್ಕೊಳ್ಳೋದೇ ಇಲ್ಲ. ನಮಗಿಲ್ಲಿ ಶೇಪ್ ಬೇಕು. ಶೇಪ್ ಬೇಕು ಅಂದರೆ ಏನು ಮಾಡಬೇಕು ಅಂತಂದರೆ ಇಲ್ಲಿ ಈ ರೀತಿ ಒಳಗಡೆ ಬರಬೇಕಾಗತ್ತೆ. ಓಕೆನಾ? ಇಲ್ಲಿ ನಮಗೆ ಎಷ್ಟು ಇಂಚು, ಹತ್ತತ್ರ ಅರ್ಧ ಇಂಚು ಒಳಗಡೆ ಬರ್ತಾ ಇದ್ದೀವಿ, ಕಾಣ್ತಾ ಇದ್ದೇನಾ? ಇಷ್ಟು ಒಳಗಡೆ ಬಂದಾಗ ಈ ಶೇಪ್ ಅಂತಕ್ಕಂಥದ್ದು ಫ್ರಂಟಲ್ಲಿ ನಮಗೆ ಬೇಕು. ಆಗ ಮಾತ್ರ ನಮಗೆ ಪರ್ಫೆಕ್ಟಾಗಿ ಆಲ್ಮೋಸ್ಟ್ ರೌಂಡ್ ಅನ್ನೋದು ಬರುತ್ತೆ ಮತ್ತು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಯಾವುದೇ ರೀತಿಯ ರಿಂಕಲ್ಸ್ ನಮಗೆ ಬರೋದಿಲ್ಲ. 8, 8.5 ಇಂಚು, 8.75 ಇಂಚು ಅಂದರೆ ಒಂದು 1/4 ಇಂಚಿನ ಅಥವಾ ಒಂದು ಹಾಫ್ ಇಂಚಿನ ನಾವಿಲ್ಲಿ ಟಕ್ಸನ್ನು ಹಿಡ್ಕೊಳ್ಬೋದು. ಅಷ್ಟು ನಮಗೆ ಎಕ್ಸಸ್ ಬರ್ತಾ ಇದೆ. ಈಗ ನೆಕ್ಸ್ಟ್ ಡಾಟ್ ಪಾಯಿಂಟಿಗೆ ಬರೋದಾದರೆ ಡಾಟ್ ಪಾಯಿಂಟ್ ನಮಗೆ ಎಷ್ಟಕ್ಕೆ ಬರುತ್ತೆ? ಸೊ 9 ಇಂಚಿಗೆ ನಮಗೆ ಡಾಟ್ ಪಾಯಿಂಟ್ ಇರೋದ್ರಿಂದ 9 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಒಂದು ಮಾರ್ಕ್ ಹಾಕ್ಕೊಂಡು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ಳಿ. ಇಲ್ಲಿ ಡಾಟ್ ಪಾಯಿಂಟ್ನ ವಿಷಯ ನಿಮಗೆ ಅದಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಕೂಡ ಅಷ್ಟೇ ಕಪ್ ಶೇಪ್ ಕೆಲವೊಬ್ಬರು ಸರಿಯಾಗಿ ಬರ್ತಾ ಇಲ್ಲ, ಫಿನಿಶಿಂಗ್ ನಮಗೆ ಕೂತ್ಕೊಳ್ತಾ ಇಲ್ಲ, ಡೌಟನ್ನು ಇಟ್ಕೊಂಡಿದ್ದಾರೆ. ಸೊ ಇಲ್ಲಿ ನಮಗೆ ಅಪ್ಪರ್ ಚೆಸ್ಟ್ ಫುಲ್ ಬಸ್ಟ್ ಎಷ್ಟಿದೆ, 40 ಇದೆ. ಆದ ಕಾರಣ ನಾವು 10ನೇ ಒಂದು ಭಾಗ ಇಲ್ಲಿ ಇಟ್ಕೊಳ್ಬೇಕು, ಒಂದು ಮಾರ್ಕನ್ನು ಮಾಡ್ಕೊಳ್ಬೇಕು. ಈಗ ಇದಕ್ಕೆ 1 ಇಂಚನ್ನು ಮೈನಸ್ ಮಾಡಿ, 1 ಇಂಚು ಮೈನಸ್ ಮಾಡಿ 3 ಇಂಚು ಕೆಳಗಡೆ ಇಳಿಸ್ಕೊಳ್ಬೇಕಾಗತ್ತೆ. ಇದು ನಮಗೆ ಕಪ್ ಶೇಪ್ ಆಗುತ್ತೆ. 3 ಇಂಚು ಕೆಳಗಡೆ ಇಳಿಸ್ಕೊಂಡು ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ನಮಗೆ ಬೇಕಾಗತ್ತೆ. ಸೊ 3.5 ಇಂಚಿಗೆ ನಾವು ಇಟ್ಕೊಳ್ಬೇಕಾಗತ್ತೆ. ಈ ರೀತಿ ಇಟ್ಕೊಂಡಾಗ ಮಾತ್ರ ನಿಮಗೆ ಪರ್ಫೆಕ್ಟಾಗಿರ್ತಕ್ಕಂಥ ಕಪ್ ಶೇಪ್ ಅನ್ನೋದು ರೆಡಿ ಆಗುತ್ತೆ. ಓಕೆನಾ? ಇಲ್ಲಾಂದರೆ ಬರೋದೇ ಇಲ್ಲ ಸ್ನೇಹಿತರೆ. ಯಾಕಂದರೆ ಇದನ್ನು ನಾವು ಕಲ್ತ್ಕೊಳ್ಳೇಬೇಕಾಗತ್ತೆ. 4 ಇಂಚು ಅದೇ ರೀತಿ ಇಟ್ಕೊಂಡಿದ್ದೀನಿ. ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ಳಿ.
ಇದೆಲ್ಲ ಎಕ್ಸ್ಟ್ರಾ ಅಡಿಷ್ನಲ್ ಮಾರ್ಜಿನ್ನು. ಸೊ ಅದಾದ ನಂತರ ಇಲ್ಲಿ ಟಕ್ಸ್ಗೆ ಕಪ್ ಶೇಪ್ ಕರೆಕ್ಟಾಗಿ ಬರಬೇಕಂದ್ರೆ ಎಷ್ಟು ಇಟ್ಕೊಳ್ಬೇಕು, ಅದು ತುಂಬ ಇಂಪಾರ್ಟೆಂಟ್. ಈಗ ನಮಗಿಲ್ಲಿ 10 ಇಂಚಿಗೆ ಬೇಕಾಗತ್ತೆ. ಫುಲ್ ಬಸ್ಟ್ ನಮಗೆ 40 ಇರೋದ್ರಿಂದ 10 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿ 40 ಇದೆ, ಇಲ್ಲಿ 38 ಇದೆ. ಇವೆರಡೂ ಪಾಯಿಂಟ್ನ ಬೇಸ್ ಮಾಡಿಕೊಂಡು ನಾವೇನು ಮಾಡಬೇಕು, ಈ ರೀತಿ ಲೈನನ್ನು ಹಾಕೋಬೇಕು. ಓಕೆನಾ? ಇಲ್ಲಿ 10 ಇಂಚ್ ಇಟ್ಕೊಂಡಿದ್ದೀವಿ. ಈ ಕ್ರಾಸಾಗಿ ಬರುತ್ತೆ ಲೈನು. ಓಕೆನಾ? ಈ ಕ್ರಾಸಾಗಿ ಬಂದು ಇಲ್ಲಿ ಕೂತ್ಕೊಳ್ಳುತ್ತೆ ಲೈನ್. ಸೊ ಕ್ರಾಸಾಗಿ ಬರೋದ್ರಿಂದ ಈಗ ನಮಗೆ ಸೊಂಟದ ಸುತ್ತಳತೆ ಎಷ್ಟಿದೆ, 34 ಇಂಚಿದೆ. ಸೊ 34 ಅಂದರೆ 8 4 32, 8.5 ಇಂಚ್ ಬೇಕು. ಸೊ 8.5 ಇಂಚಿಗೆ ನಾವು ಮಾರ್ಕನ್ನು ಹಾಕೋಬೇಕು. 8.5 ಇಂಚು ಮಾರ್ಕ್ ಹಾಕ್ಕೊಂಡಾಗ ನಮಗೆ ಉಳಿದಿರ್ತಕ್ಕಂಥದ್ದು 2.5 ಇಂಚು ಉಳೀತು. ಸೊ ಇದನ್ನೇ ಕಪ್ ಶೇಪನ್ನು ಕೊಡಬೇಕಾಗತ್ತೆ. ಯಾಕಂದರೆ ಇವ್ರದ್ದು ಸೊಂಟದ ಸುತ್ತಳತೆ 34 ಇದೆ, ಇದು 40 ಇದೆ, ಇದು 38 ಇದೆ. ಸೊ ಕಪ್ ಶೇಪ್ ದೊಡ್ಡದೇ ಬೇಕಾಗತ್ತೆ. ಸೊ ಅದು ಹೇಳುತ್ತೆ ನನಗಿಷ್ಟು ಬೇಕು ಅಂತ, ಇದು ತೋರಿಸುತ್ತೆ, ಮಾರ್ಜಿನ್ನೇ ತೋರಿಸುತ್ತಾ ಇದೆ. ಸೊ ಅದ್ರ ಪ್ರಕಾರನೇ ಇಡಬೇಕು. 2.5 ಇಂಚು ಅರ್ಧ ಅಂತಂದರೆ ಈ ರೀತಿ ಇಟ್ಕೊಂಡು ಕರೆಕ್ಟಾಗಿ ಇಲ್ಲಿ ಅರ್ಧ, ಇದು ಅರ್ಧ, ಈ ರೀತಿ ಮಾರ್ಕನ್ನು ಹಾಕ್ಕೊಂಡಾಗ ನಮಗೆ ಟೋಟಲ್ 2.5 ಇಂಚು ಬರಬೇಕು. ಸೊ ಟೋಟಲ್ 2.5 ಇಂಚು ಬಂದಾಗಿದೆ. ಸೊ ಈಗ ನಮಗೆ ಕಪ್ ಶೇಪ್ ಅಂತಕ್ಕಂಥದ್ದು ದೊಡ್ಡದು ಬಂತು, ಪ್ಲಸ್ ನಮಗೆ ಇವರು ಫುಲ್ ಬಸ್ಟ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಕಪ್ ಶೇಪ್ ಅನ್ನೋದು ಸಿಕ್ತು. ಓಕೆನಾ? ಈ ರೀತಿ ನಾವು ಡಾಟ್ ಪಾಯಿಂಟನ್ನು ಹಿಡ್ಕೊಳ್ಬೇಕಾಗತ್ತೆ.